ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇಂದು ಚಿನ್ನ ಪ್ರಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತೂ ಇದೆ. ಚಿನ್ನದ ದರ ಏರಿಕೆಯಾಗುತ್ತಿರುವಾಗಲೇ ಚಿನ್ನ ಖರೀದಿದಾರರಿಗೆ ಇದೊಂದು ದೊಡ್ಡ ಮಟ್ಟದ ರಿಲೀಫ್ ನೀಡಿದೆ. ಅಂದರೆ ಇಂದು ಭಾರತದಲ್ಲಿ ಚಿನ್ನದ ದರ ಇಳಿಕೆಯನ್ನ ದಾಖಲಿಸಿದೆ. ಅದರಲ್ಲೂ ಇಂದು ಮಾತ್ರ ಇಷ್ಟು ಚಿನ್ನದ ದರ ಕಡಿಮೆಯಾಗಿದ್ದು ಇಂದು ಖರೀದಿದಾರರಿಗಂತೂ ಬಹಳಷ್ಟು ಖುಷಿ ನೀಡಿದ್ರೆ. ಹಾಗಿದ್ರೆ ಇಂದು ಚಿನ್ನದ ದರ ಎಷ್ಟು ಕಡಿಮೆಯಾಗಿದೆ ಎಂದು ತಿಳಿಯಲು ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಇಂದು ಒಂದು ಗ್ರಾಂ ಇಪ್ಪತ್ತ ನಾಲ್ಕು ಕ್ಯಾರೆಟ್ ಚಿನ್ನದ ಮೊತ್ತವು ಹತ್ತು ಸಾವಿರದ ಇನ್ನೂರ ಎಪ್ಪತ್ತ ಎಂಟು ರೂಪಾಯಿ ಆಗಿದೆ. ನಿನ್ನೆ ಇದರ ದರವು ಹತ್ತು ಸಾವಿರದ ಮುನ್ನೂರ ನಾಲ್ಕು ಇದ್ದು ಇಂದು ಒಂದು ಗ್ರಾಮಿಗೆ ರು ಎಪ್ಪತ್ತಾರು ರೂಪಾಯಿ ಇಳಿಕೆಯಾಗಿದೆ. ಅದೇ ರೀತಿ ಹತ್ತು ಗ್ರಾಂ ಬೆಲೆ ಇಂದು ಒಂದು ಲಕ್ಷದ ಎರಡು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಆಗಿದ್ದು ನಿನ್ನೆಯ ದರವು ಒಂದು ಲಕ್ಷದ ಮೂರು ಸಾವಿರದ ನಲವತ್ತು ಆಗಿತ್ತು. ಇಲ್ಲಿ ಸುಮಾರು ಏಳ್ನೂರ ಅರವತ್ತು ರೂಪಾಯಿ ಇಳಿಕೆ ಕಂಡು ಬಂದಿದೆ. ಇನ್ನು ನೂರು ಗ್ರಾಂ ಬೆಲೆ ಇಂದು ರೂಪಾಯಿ ಹತ್ತು ಲಕ್ಷದ ಇಪ್ಪತ್ತೆರಡು ಸಾವಿರದ ಎಂಟುನೂರು ಇದ್ದು ನಿನ್ನೆ ಹತ್ತು ಲಕ್ಷದ ಮೂವತ್ತು ಸಾವಿರದ ನಾಲ್ಕುನೂರು ರೂಪಾಯಿ ಅಂದ್ರೆ ಏಳು ಸಾವಿರದ ಆರುನೂರು ರೂಪಾಯಿ ಇಳಿಕೆಯಾಗಿದೆ. ಹಾಗಾದ್ರೆ ಇಂದು ಬೆಳ್ಳಿಯ ಬೆಲೆ ಎಷ್ಟಿದೆ? ಇಂದು ಭಾರತದ ಬೆಳ್ಳಿಯ ದರದಲ್ಲಿ ಯಾವುದೇ ಬದಲಾವಣೆಗಳು ಕಂಡು ಬಂದಿಲ್ಲ. ಒಂದು ಗ್ರಾಂ ಬೆಳ್ಳಿಯ ದರವು ನೂರ ಹದಿನೇಳು ರೂಪಾಯಿ ಹಾಗೂ ಎಂಟು ಗ್ರಾಮಿಗೆ ಒಂಬೈನೂರ ಮೂವತ್ತಾರು ರೂಪಾಯಿ, ಇನ್ನು ಹತ್ತು ಗ್ರಾಮಿಗೆ ಒಂದು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಆಗಿದ್ದು ನೂರು ಗ್ರಾಂ ಬೆಳ್ಳಿಯ ದರವು ಹನ್ನೊಂದು ಸಾವಿರದ ಏಳ್ನೂರು ರೂಪಾಯಿ ಆಗಿದೆ. ಸ್ನೇಹಿತರೆ, ಚಿನ್ನ ಬೆಳ್ಳಿ ದರವು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕುಸಿತವಾಗುತ್ತೋ ಅಥವಾ ಇಲ್ಲವೋ ಎಂಬುದು ಜಾಗತಿಕ ಆರ್ಥಿಕ ಬೆಳವಣಿಗೆಗಳು ಹಾಗೂ ಚಿನ್ನದ ಬೇಡಿಕೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಹಾಗಾಗಿ ಚಿನ್ನದ ಬೆಲೆ ಕಡಿಮೆಯಾಗುವ ಸಾಧ್ಯತೆ ಇದೆ, ಅದೇ ರೀತಿ ಹೆಚ್ಚಾಗುವ ಸಾಧ್ಯತೆ ಕೂಡ ಇರುತ್ತದೆ. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.